ಸ್ಫೂರ್ತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಗಂಗಾವತಿ ಪ್ರಗತಿಪರ ನಾಗರಿಕ ವೇದಿಕೆ ವತಿಯಿಂದ ಇಂದು ಸ್ಥಳೀಯ ವಿಚಾರಕ್ಕಾಗಿ ತಾಲೂಕಿನ ವಿವಿಧ ಕಾಮಗಾರಿ ಕೆಲಸಗಳು ವಿರುದ್ಧ ನಗರ ಸಭೆ ಬೇಜವಾಬ್ದಾರಿಯಿಂದ ಗಮನಹರಿಸುತ್ತಿಲ್ಲ ಎಂದು ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ವೇದಿಕೆಯ ಪ್ರಧಾನ ಸಂಚಾಲಕರಾದ ಭಾರದ್ವಾಜ್, ಸಭೆ ಕರೆಯಲಾಗಿದೆ. ಈ ಸಭೆಯಲ್ಲಿ ಗಂಗಾವತಿಯ ರಸ್ತೆಗಳು ಹಾಗೂ ಇನ್ನಿತರ ಸಮಸ್ಯೆಗಳ ಬಗ್ಗೆ ಚರ್ಚಿಸಲಾಗುವುದು ಎಂದು ಹೇಳಿದರು.
ಎಲ್ಲರೂ ಬಂದಮೇಲೆ ಸಮಿತಿ ಸ್ವಲ್ಪ ದೊಡ್ಡ ಹಾಕಿ ಮಾಡೋಣ ಅಂತ ಹೇಳ್ತಾ, ಈಗ ಇನ್ನೊಂದು ಸಾರಿ ಮಾತ್ರ ಹಿಂಗೆ ಆಗಬಾರ್ದು, ನೀವೆಲ್ಲ ಕಷ್ಟಪಟ್ಟು ಹೇಳ್ಬೇಕು ಜನಕ್ಕೆ ಬರ್ರಪ್ಪ ಅಂತ. ನಾನು ಪ್ರಯತ್ನ ಮಾಡ್ತೀನಿ. ನಾನು ಈಗೇನು ಕರಪತ್ರ ಮಾಡಿ ಹಾಕ್ತೀನಿ.
ಗಂಗಾವತಿಯ ಸ್ಥಳೀಯ ವಿಚಾರವಾಗಿ ಈಗೇನು ಪ್ರ ಗಂಗಾವತಿ ತಾಲೂಕಿನಲ್ಲಿ ನಗರಸಭೆಯವರ ಒಂದು ಬೇಜವಾಬ್ದಾರಿಯಿಂದ ಮತ್ತು ಸ್ಥಳೀಯ ಶಾಸಕರ ಒಂದು ಬೇಜವಾಬ್ದಾರಿಯಿಂದ ಇವತ್ತು ಮಳೆಯ ರಭಸದಿಂದ ಮಳೆ ಆಗುತ್ತಿರುವುದರಿಂದ ಸಂಚಾರಕ್ಕೆ ಜನರ ಒಂದು ಸಂಚಾರಕ್ಕೆ ಭಾಳಷ್ಟು ತೊಂದರೆಗಳಾಗಿವು. ಇವತ್ತು ಎಲ್ಲೆಂದರಲ್ಲಿ ಎಲ್ಲ ವಾರ್ಡುಗಳಲ್ಲಿ ಮತ್ತು ಎಲ್ಲ ಬೀದಿ ರಸ್ತೆಗಳಲ್ಲಿ, ಮುಖ್ಯ ರಸ್ತೆಗಳಲ್ಲಿ ಅನೇಕ ಗುಂಡಿಗಳು ಬಿದ್ದು ಈಜುಕೊಳದಂತೆ ಇವತ್ತು ಕಾಣ್ತಾ ಇದ್ದವು. ಯಾವುದೇ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಲಾರದೆ ಇರುವುದರಿಂದ ಸಾರ್ವಜನಿಕರಿಗೆ ಭಾಳ ಕಷ್ಟ ಆಗ್ತಾಯಿದೆ ಸಂಚಾರ ಮಾಡಲು. ಈ ಹಿಂದೆ ಈ ಪ್ರೆಸೆಂಟ್ ಒಂದು ತಿಂಗಳು ಎರಡು ತಿಂಗಳ ಹಿಂದೆ ಭಾಳಷ್ಟು ಅನಾಹುತಗಳು ಆಗಿರುವುದು ನಮ್ಮ ಕಣ್ಣಿಗೆ ಸಮ ಕಂಡು ಬಂದಿರೋದ್ರಿಂದ.
ರಸ್ತೆಗಳು ದುರಸ್ತಿ ಆಗಿದೆ. ದುರಸ್ತಿ ಅಂದ್ರೂ ಈ ಮಳೆ ಬಂದು ಮಳೆ ಬಂದ ಕಾರಣ ರಸ್ತೆಗಳೆಲ್ಲ ಹಾಳಾಗೋಗಿದೆ. ಈ ನಮ್ಮ ವಿರುಪಾಪುರ ರಸ್ತೆಯಲ್ಲಿ ನೀವು ಹೋದ್ನಪ್ಪ ಅಂದರೆ ಒಂದು ಕಡೆ ಹೋಗೋಕೆ ಸಹ ದಾರಿ ಇಲ್ಲ, ಆ ಥರ ರಸ್ತೆಗಳು ಗುಂಡಿಗಳು ಬಿದ್ದಾವೆ. ನಾವು ಎಷ್ಟೋ ಸಲ ರ ನಮ್ಮ ಅಧಿಕಾರಿಗಳ ಗಮನಕ್ಕೆ ತಂದರೆ ಅದಿನ್ನೂ ಯಾವ ಕ್ರಮ ವಹಿಸಿಲ್ಲ. ಕೇಳಿದ್ರೆಲ್ಲ ರಸ್ತೆನ ಮಾಡ್ತಾಯಿದ್ದೀವಿ, ಈಗ ಡಬಲ್ ರೋಡ್ ಆಗ್ತಾಯಿದೆ, ಒನ್ ವೇ ಮಾಡ್ತಾಯಿದ್ದೀವಿ, ಅದೇ ಕೆಲವೊಂದು ಡಾಕ್ಟ್ರು ಒತ್ತಡ ಕೊಡ್ತಾರೆ. ಅಷ್ಟುವರೆಗೆ ತಾತ್ಕಾಲಿಕವಾಗಿ ಅದನ್ನು ಗುಂಡಿಗಳು ಮುಚ್ಚೋಂಥ ವ್ಯವಸ್ಥೆ ಮಾಡಬೇಕು. ಇಲ್ಲಾಂತಂದರೆ ಪ್ರಾಣಹಾನಿಗಳಾಗುತ್ತವೆ, ಮಕ್ಕಳು ಓಡಾಡ್ತಾವೆ. ಆಮೇಲೆ ನಾವು ಬೈಕ್ ತೊಗೊಂಡು ಹೋಗ್ಬೇಕಾದ್ರೆ ಯಾವನೋ ಒಂದು ಸ್ಪೀಡ್ ನಾವು ಸೈಡ್ ತೊಗೊಂತಿರ್ತೀವಿ, ಯಾರೋ ಒಬ್ಬ ಸ್ಪೀಡ್ ಬಂದು ಸೈಡ್ ಹೊಡೆದು ಬಿಡ್ತಾರೆ. ಆ ಟೈಮ್ನಲ್ಲಿ ಅನಾಹುತಗಳಾಗ್ತಾವೆ. ಅದಕ್ಕೆ ಯಾರು ಕಾರಣ? ಈಗ ಶಾಸಕರಂತೂ ಇಲ್ಲಿ ಗಂಗಾವತಿಯಲ್ಲಿ ಐದರೆಲ್ಲ ಗೊತ್ತಿಲ್ಲ, ಜನ ಭಾಳ ಮಂದಿ ಮಾತಾಡ್ತಾರೆ ಮಾತಾಡ್ತಾರೆ ಬರೀ ಮಾತಾಡ್ತಾರೆ ಅಷ್ಟೇ, ಅವ್ರ ಗಮನಕ್ಕೆ ಯಾರು ಬರ್ತಾಯಿಲ್ಲ. ಅವರು ಸ್ವಲ್ಪ ಮುತುವರ್ಜಿ ವಹಿಸಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಈ ರಸ್ತೆಗಳು ಮತ್ತು ಆಮೇಲೆ ಈ ಸ್ಟ್ರೀಟ್ ಲೈಟು, ಬೀದಿ ಲೈಟ್ಗಳು ಎಲ್ಲ ಯಾವ ಈ ಮೊನ್ನೆ ಈ ಕಡೆ ಯಾವುದು ಈ ಕುದುರೆ ಸರ್ಕಲ್ಲಿದ್ದ ಮಹಾರಾಣಾ ಪ್ರತಾಪ್ ಸಿಂಗ್ ಸರ್ಕಲ್ಲಿದ್ದ ಕೊಪ್ಪಳ ರಸ್ತೆವರೆಗೆ ಹಾಕಿದ್ದಾರೆ. ಅಲ್ಲಿ ನಾಲ್ಕು ಲೈಟ್ ಆಗ್ತಿಲ್ಲ. ಮೊನ್ನೆ ಹಾಕಿದ್ದಿನ ಭಾಳ ದಿನ ಆಗಿಲ್ಲ. ಇದು ಯಾವ ಥರ ಮಾಡ್ತಿದ್ದಾರೆ ಗೊತ್ತಿಲ್ಲ. ಆಮೇಲೆ ನೋಡಿ, ಬೀದಿ ಲೈಟ್ಗಳನ್ನೆಲ್ಲ ವ್ಯವಸ್ಥೆ ಮಾಡಿ ಸಾರ್ವಜನಿಕ ಅನುಕೂಲ ಮಾಡಬೇಕು, ಮನವಿ ಮಾಡಿಕೊಡ್ಬೇಕು. ಅದೇ ರೀತಿಯಲ್ಲಿ ಈ ನಮ್ಮ ಗಂಗಾವತಿ ಪ್ರಗತಿಪರ ನಾಗರಿಕ ವೇದಿಕೆಯಿಂದ ಎಲ್ಲರನ್ನ ಆಹ್ವಾನ ಆಹ್ವಾನ ಮಾಡ್ತೀವಿ. ಗಂಗಾವತಿ ಪ್ರತಿಯೊಬ್ಬ ನಾಗರಿಕರು ಇದರಲ್ಲಿ ಭಾಗವಹಿಸಬೇಕು. ಯಾಕಂದರೆ ಇದು ಅವ್ರ ಕೆಲಸ, ನಮ್ಮ ಮಕ್ಕಳಾದ್ರೇನು ಅವ್ರ ಮಕ್ಕಳಾದ್ರೆ ಒಂದು ದಿವಸ ನಮ್ಗೆ ಬಂದೇ ಬರ್ತದೆ. ಆ ವಿಷಯವಾಗಿ ಎಂಟನೇ ತಾರೀಕಿಗೆ ನಮ್ಮ ಸಭೆ ಕರೆದಿದ್ವಿ. ದಯಮಾಡಿ ಎಲ್ಲರೂ ಆಗಮಿಸಿ ತಮ್ಮ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಬೇಕು. ರಸ್ತೆ ಗುಂಡಿಗಳನ್ನ ಮುಚ್ಚುವಂಥ ಕೆಲಸಕ್ಕೆ ಎಲ್ಲರೂ ಕೈ ಸೇರಿಸ್ಬೇಕಂತ ನಾವು ಕೇಳ್ತೀವಿ.